ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುನೀಲ್ ಕೆ.ಬಿ. ನಾನು ಮೂಲತಃ ಚಿಕ್ಕಬಳ್ಳಾಪುರದವನು. ಜೇನುಡಿ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಸ್ಪರ್ಧಾರ್ಥಿ. ಕನ್ನಡ ನಾಡು ನುಡಿ ಸಂಸ್ಕೃತಿ ಬಗ್ಗೆ ನನಗೆ ಗೊತ್ತಿರುವಂಥ ಕೆಲವು ವಿಷಯಗಳನ್ನು ನಾನು ನಿಮ್ಮ ಹತ್ರ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಬಗ್ಗೆ ನಾವು ಹೇಳಬೇಕು ಅಂದರೆ ಕನ್ನಡ ವರ್ಣಮಾಲೆ ಇರುವಂಥ ಅಕ್ಷರಗಳು ಸಹ ಸಾಕಾಗೋದಿಲ್ಲ. ಅಷ್ಟು ಐತಿಹಾಸಿಕ ಹಿನ್ನೆಲೆಯನ್ನು, ಪ್ರಾಚೀನತೆಯನ್ನು, ಸಂಪದ್ಭರಿತವಾದ ಸಾಹಿತ್ಯವನ್ನು ಹೊಂದಿರುವಂಥ ಏಕೈಕ ಕನ್ನಡ ನಾಡು ನುಡಿ ಅವೆರಡೂ ಸಹ ವಿಶಿಷ್ಟವಾದಂಥ ತನ್ನದೇ ಆದಂಥ ಒಂದು ಶಕ್ತಿಯನ್ನು ಹೊಂದಿರುವಂಥದ್ದು. ಅದರ ಬಗ್ಗೆ ನನಗೆ ಗೊತ್ತಿರುವಂಥ ಎರಡು ವಿಷಯಗಳನ್ನು ನಾನು ಹೇಳ್ತೀನಿ. ಮೊದಲನೇದಾಗಿ ಕುವೆಂಪುರವರು ಒಂದು ಕಡೆ ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ. ನಿಜವಾಗ್ಲೂ ಸತ್ಯನೇ ಅಲ್ವಾ? ಕನ್ನಡ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂಥ ಭಾಷೆ. ಅದನ್ನು ನಾವು ಎಷ್ಟು ಹೆಚ್ಚಾಗಿ ಬಳಸ್ತೀವೋ ಅಷ್ಟು ನಮ್ಮ ಮನಸ್ಸಿಗೆ ತೃಪ್ತಿಯನ್ನು, ಕಿವಿಗೆ ಇಂಪನ್ನು ಕೊಡುವಂಥ ಭಾಷೆ. ಜೊತೆಗೆ ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಇವನ್ ಯಾರವ, ಇವನ್ ಯಾರವ, ಇವನ್ ಯಾರವ ಎಂದರೇನಯ, ಇವ ನಮ್ಮವ, ಇವ ನಮ್ಮವ ಎಂದೆನೆಯ ಕೂಡ ಸಂಗಮ ದೇವ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದು ನಮ್ಮ ಕನ್ನಡಿಗರಿಗೆ ಬಹಳಷ್ಟು, ಅಂದರೆ ಯಾವುದೇ ರಾಜ್ಯಗಳಿಂದ ಯಾವುದೇ ದೇಶದಿಂದ ಬಂದರೂ ಸಹ ನಾವು ಅವ್ರನ್ನೆಲ್ಲ ಬರಮಾಡಿಕೊಂಡು ನಮ್ಮ ನೆಂಟರಂತೆ ನಮ್ಮ ಜೊತೆಯಲ್ಲಿ ಬಾಳೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಇವರೆಲ್ಲರೂ ನಮ್ಮವರು ಅನ್ನೋ ಭಾವನೆಯನ್ನು ನಾವು ಮೂಡಿಸ್ಕೊಳ್ತೀವಿ. ಅದಕ್ಕೆ ಈ ಒಂದು ವಾಕ್ಯ ನಮ್ಮ ಕನ್ನಡಿಗರಿಗೆ ಬಹಳಷ್ಟು ಸೂಕ್ತ ಅಂತ ನಾನು ಹೇಳ್ತೀನಿ. ಜೊತೆಗೆ ಇವತ್ತು ನಾವು ಕನ್ನಡ ನಾಡನ್ನು ನೋಡಿದಾಗ ಭೌಗೋಳಿಕವಾಗಿ ಇದು ಕರಾವಳಿ ಪ್ರದೇಶದಲ್ಲಿದೆ. ಕರಾವಳಿ ಪ್ರದೇಶದಲ್ಲಿರುವ ಹಲವಾರು ಪ್ರವಾಸಿ ತಾಣಗಳಿದ್ದಾವೆ. ಹಳೆಬೀಡು, ಹಂಪೆ, ಬೇಲೂರು, ಮೈಸೂರು ಅರಮನೆ, ಚಾಮುಂಡೇಶ್ವರಿ ಬೆಟ್ಟ, ಇವೆಲ್ಲವೂ ಸಹ ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂಥದ್ದು. ಇವೆಲ್ಲ ನಮ್ಮ ಕನ್ನಡ ನಾಡಿನಲ್ಲಿ ಹಲವಾರು ಶಿಖರಗಳಿದ್ದಾವೆ, ಜಲಪಾತಗಳಿದ್ದಾವೆ, ಬೀಚ್ಗಳಿದ್ದಾವೆ. ಹೆಚ್ಚು ಪ್ರವಾಸೋದ್ಯಮಕ್ಕೂ ಸಹ ನಮ್ಮ ಕನ್ನಡ ನಾಡು ಬಹಳಷ್ಟು ಫೇಮಸ್. ಜೊತೆಗೆ ಇನ್ನೇನಪ್ಪ ಅಂದರೆ ಕನ್ನಡ ನುಡಿ ಬಗ್ಗೆ ಹೇಳಬೇಕು ಅಂದರೆ ಕನ್ನಡನ ನುಡಿ ಒಂದು ವಿಶಿಷ್ಟತೆಯನ್ನು ಹೊಂದಿದೆ. ಕನ್ನಡ ನುಡಿಯನ್ನು ನಾವು ಮೂರು ರೀತಿ, ಅಂದರೆ ಕನ್ನಡ ಭಾಷೆಯನ್ನು ಮೂರು ರೀತಿಯಾಗಿ ಮಾತಾಡ್ತೀವಿ. ಇದರ ಇತಿಹಾಸನ ನೋಡೋದಾದರೆ ಕನ್ನಡಕ್ಕೆ 2008ರಲ್ಲಿ ಶಾಸ್ತ್ರೀಯ ಭಾಷೆ ಅಂತ ಸಂವಿಧಾನಿಕವಾಗಿ ಸ್ಥಾನಮಾನ ಕೊಡಲಾಗುತ್ತೆ ಎರಡನೇ ಭಾಷೆಯಾಗಿ. ತದನಂತರ ಕನ್ನಡವನ್ನು ನಾವು ಮೂರು ರೀತಿಯಾಗಿ ಮಾತಾಡ್ತೀವಿ. ಅಂದರೆ ಪ್ರಾದೇಶಿಕವಾಗಿ ಒಂದು ಮೈಸೂರಿನ ಕನ್ನಡ, ಧಾರವಾಡ ಕನ್ನಡ, ಬೆಂಗಳೂರು ಕನ್ನಡ ಅಂತ. ಸೊ ಎಲ್ಲ ಯಾವುದೇ ರೀತಿ ಮಾತಾಡಿದ್ರು ಸಹ ಅವು ನಮ್ಮ ಮನಸ್ಸಿಗೆ, ನಮ್ಮ ಕಿವಿಗೆ ಇಂಪನ್ನು ಕೊಡುವಂಥದ್ದು, ತಂಪನ್ನು ಕೊಡುವಂಥ ಭಾಷೆ ಆಗಿರ್ತದೆ. ಇನ್ನು ನಮ್ಮ ಕನ್ನಡ ಸಾಹಿತ್ಯ ಬಗ್ಗೆ ಹೇಳುವಂಥದ್ದೇ ಬೇಕಿಲ್ಲ. ಅಷ್ಟು ಅದ್ಭುತವಾದಂಥ ಸಾಹಿತ್ಯ ನಮ್ಮ ಕನ್ನಡದಲ್ಲಿದೆ. ಎಂತೆಂಥ ಕವಿಗಳು ಸಹ ನಮ್ಮ ಕನ್ನಡದಲ್ಲಿ ಹುಟ್ಟಿ ಬೆಳೆದು ನಮ್ಮ ಕನ್ನಡ ನಾಡನ್ನು, ಕನ್ನಡ ಭಾಷೆಯನ್ನು ಬೆಳೆಸಿದ್ದಾರೆ. Kuvempu, D.S. Karki, Putina, Poornachandra Tejaswi, U.R. Ananthamurthy, Chandrashekhar Kambar, Girish Karnad, ಹಲವಾರು T.P. Kailasam, G.P. Rajaratnam, ಇವರೆಲ್ಲರೂ ಸಹ ಕನ್ನಡ ನಾಡನ್ನು ಹುಟ್ಟಿ ಕನ್ನಡ ನಾಡ ಭಾಷೆಯಲ್ಲಿ ಸಾಹಿತ್ಯವನ್ನು ಬೆಳೆದು ನಮ್ಮ ಕನ್ನಡ ಭಾಷೆಗೆ ಒಂದು ಗೌರವ.
ನರ್ಕ ಕಿಳ್ಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ದಾಕಿದ್ರು ಮೂಗಿನಲ್ಲಿ ನಾನು ಕನ್ನಡವನ್ನು ಮಾತಾಡ್ತೀನಿ ಅಂತ. ಅಂದರೆ ಕನ್ನಡ ಬಗ್ಗೆ ಅಷ್ಟು ಅಭಿಮಾನವನ್ನು ಹೊಂದಿದ್ರು ಅಂತ ಅವರು GP Rajaratnam ಅವರು ಹೇಳುವಂಥದ್ದು. ಜೊತೆಗೆ ನಾವು ಏನು ಹೇಳ್ತಾ ಇದ್ದೀವಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡಕ್ಕೆ ಒಂದು ರೀತಿಯ ಒಂದು ಗೌರವವನ್ನು ನಮಗೆ ಸಿಗ್ತಾ ಇದೆ. ಯಾಕಪ್ಪ ಅಂದರೆ ಆಸ್ಕರ್ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಚಲನಚಿತ್ರದಲ್ಲಿ ಗೌರವ ಕೊಡುವಂಥದ್ದು ಆಸ್ಕರ್ ಅವಾರ್ಡ್ಸ್ಗೆ. ಅಂಥ ಆಸ್ಕರ್ ಅವಾರ್ಡ್ಗೆ ನಮ್ಮ ಕನ್ನಡ ಎರಡು ಚಲನಚಿತ್ರಗಳು ನಾಮಿನೇಷನ್ ಆಗಿದ್ವು. ಯಾವಪ್ಪ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಕಾಂತಾರ ಮತ್ತು ಚಾರ್ಲಿ ಇವೆರಡೂ ಮೂವಿಗಳನ್ನು ಸಹ ನಮ್ಮ ಒಂದು ಕನ್ನಡ ಚಲನಚಿತ್ರವನ್ನು ಇಡೀ ಪ್ರಪಂಚಾದ್ಯಂತ ಬೆಳೆಸಿ ನೋಡುವಂಥ ಮಾಡುವಂಥದ್ದು ನಮ್ಮ ಕನ್ನಡ ಭಾಷೆಯ ವಿಶಿಷ್ಟತೆಯನ್ನು ನೀವು ಕಾಣ್ಬೋದು ಕಾಂತಾರ ಮತ್ತು ಕಾಂತಾರದಲ್ಲಿ. ಸೊ ಇವು ನಮ್ಮ ಕನ್ನಡ ಭಾಷೆ ಬಗ್ಗೆ ನಾವು ಹೇಳಬೇಕಾಗಿರುವಂಥದ್ದು. ಜೊತೆಗೆ ನಾವು ಇವತ್ತು ಏನು ಮಾಡ್ತಾ ಇದ್ದೀವಪ್ಪ ಅಂದರೆ, ನಾವು ಕನ್ನಡವನ್ನು ಇಷ್ಟು ಇತಿಹಾಸವನ್ನು 2500 ಇತಿಹಾಸವನ್ನು ಹೊಂದಿರುವಂಥ ಕನ್ನಡ ನಾಡನ್ನು, ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಜೊತೆಗೆ ಈಗ ಈ ವರ್ಷ ನಾವು 50ನೇ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಅಂತ ಹೆಸರಾಗಿ 50 ವರ್ಷ ಆಯಿತು. ನಿಮಗೆಲ್ಲ ಗೊತ್ತಿರುತ್ತೆ, ಭಾಷಾ ಆಧಾರಿತ ಮೇಲೆ ಮೊದಲು ವಿಶಾಲ ಮೈಸೂರು ಅಂತ ಇದ್ದಿದ್ದನ್ನು ಕರ್ನಾಟಕ ರಾಜ್ಯವನ್ನಾಗಿ ಮಾಡಲಾಯಿತು ಅಲ್ವಾ. ಸೊ ಈ ವರ್ಷ ನಾವು ಕರ್ನಾಟಕವನ್ನು ಸಂಭ್ರಮ 50 ವರ್ಷದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು. ಜೊತೆಗೆ ನೀವೆಲ್ಲ ನೋಡಿರ್ತೀರ, ಈಗಲೇ ಸರ್ಕಾರ ಒಂದು ಕಾಯ್ದೆಯನ್ನು ಸಹ ಪಾಸ್ ಮಾಡಿದೆ, ಕಡ್ಡಾಯ ಕನ್ನಡ ಅಂತ. ಕಡ್ಡಾಯ ಕನ್ನಡ ಅಂದರೆ 60% ಅಷ್ಟು ಕನ್ನಡ ನಾಮಫಲಕಗಳನ್ನೇ ಹೊಂದಿರಬೇಕು ಅಂತ. ಇವೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ನಾವು ಅರ್ಥೈಸ್ಕೊಳ್ಬೇಕು ಇವತ್ತು ನಮ್ಮ ಕನ್ನಡ ಭಾಷೆಯನ್ನು ಉಳಿಸೋದು ಎಷ್ಟು ಪ್ರಾಮುಖ್ಯತೆ ಅಂತ. ಉಳಿಸೋದಂತಲ್ಲ, ನಮ್ಮ ನಿತ್ಯ ಜೀವನದಲ್ಲಿ ನಾವು ಕನ್ನಡವನ್ನು ಬಳಸಬೇಕು. ಇದು ನಮ್ಮ ಮಾತೃಭಾಷೆ. ನಮ್ಮ ಮಾತೃಭಾಷೆ, ನಮ್ಮ ತಾಯಿಯನ್ನು ಒಂದು ಕಡೆ ಒಂದು ಗಾದೆ ಮಾತು ಹೇಳ್ತಾರೆ, ಎತ್ತ ತಾಯಿ ಒತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಅಲ್ವಾ. ನಮಗೆ ಎತ್ತ ತಾಯಿ ಎಷ್ಟು ಗೌರವನೋ, ಎತ್ತ ತಾಯಿಯನ್ನು ಎಷ್ಟು ಮಮಕಾರದಿಂದ ನೋಡ್ತೀವೋ ನಾವು, ಎಷ್ಟು ಪ್ರೀತಿಯಿಂದ ನೋಡ್ತೀವೋ, ಅಷ್ಟೇ ರೀತಿ ನಮಗೆ ಭಾಷೆ, ಒತ್ತ ನಾಡು ಅವೆರಡೂ ಸಹ ನಾವು ಗೌರವಿಸಬೇಕು. ಅವೆರಡನ್ನೂ ಸಹ ಕಾಪಾಡಿಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ನಾವು ಇದನ್ನು ಯಾವಾಗ ಮಾಡಲಿಕ್ಕೆ ಸಾಧ್ಯ ಅಂದರೆ, ನಾವೆಷ್ಟೇ ಹೇಳಿದ್ರು ಏನೇ ಮಾತಾಡಿದ್ರು ಅಲ್ಲ, ನಮ್ಮ ನಿತ್ಯ ಜೀವನದಲ್ಲಿ ನಿಜವಾಗ್ಲೂ ಸಹ ನಾವು ಕನ್ನಡ ಭಾಷೆಯನ್ನೇ ಬೆಳೆಸಿದ್ದೇ ಆಗಲಿ, ಮಾತಾಡಿದ್ದೇ ಆಗಲಿ, ಎಲ್ಲರ ಜೊತೆಗೆ ನಾವು ಕನ್ನಡದಲ್ಲೇ ಮಾತಾಡೋದ್ರಿಂದ, ಕನ್ನಡವನ್ನೇ ಬೆಳೆಸೋದ್ರಿಂದ, ಕನ್ನಡದನ್ನೇ ಬಳಸೋದ್ರಿಂದ ಇದು ನಿಜವಾಗ್ಲೂ ಸಾಧ್ಯ. ಇವತ್ತು ಕನ್ನಡದಲ್ಲೇ ಭಾರತದ ಉನ್ನತ ಹುದ್ದೆಯನ್ನು, ಇವತ್ತು ಭಾರತದ ಉನ್ನತ ಹುದ್ದೆ ಭಾರತ ಆಡಳಿತಾಧಿಕಾರಿ ಒಂದು ಈ ಪರೀಕ್ಷೆಯನ್ನು ಕನ್ನಡದಲ್ಲೇ ಬರೆದು ಕನ್ನಡದಲ್ಲೇ ಪಾಸಾಗಿ ಅಧಿಕಾರಿಗಳಾಗಿರುವಂಥ ಎಷ್ಟೋ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಜೊತೆಗೆ ನಮ್ಮೆಲ್ಲರ ಒಂದು ಅದೃಷ್ಟ ಏನಪ್ಪ ಅಂದರೆ, ಈಗ ಮೈಸೂರಿನಲ್ಲಿ ಕನ್ನಡದಲ್ಲೂ ಸಹ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ಕನ್ನಡದಲ್ಲೂ ಸಹ ವೈದ್ಯಕೀಯನ ಮಾಡಬೇಕು, ತಾಂತ್ರಿಕ ಜ್ಞಾನವನ್ನು ಕನ್ನಡದಲ್ಲೂ ಸಹ ಕಲಿಬೇಕು, ವೈಜ್ಞಾನಿಕ ವಿಜ್ಞಾನವನ್ನು ಸಹ ಕನ್ನಡದಲ್ಲೇ ಕಲಿಬೇಕು ಅನ್ನೋ ಒಂದು ಎಲ್ಲರ ಪ್ರಯತ್ನ ಇದು. ನಾವು ಸಹ ಕೈ ಜೋಡಿಸಿದ್ದೇ ಆದರೆ ಇದು ಯಶಸ್ಸಾಗುತ್ತೆ. ಜೊತೆಗೆ ನಾವೆಲ್ಲ ಕನ್ನಡವನ್ನು ಉಳಿಸ್ಬೇಕು, ಬೆಳೆಸಬೇಕು, ಕನ್ನಡವನ್ನು ಬಳಸೋಣ, ಎಲ್ಲ ಭಾಷೆಯನ್ನು ಪ್ರೀತಿಸೋಣ, ನಮ್ಮ ಕನ್ನಡ ಭಾಷೆನ ಮಾತ್ರ ಬೆಳೆಸೋಣ, ಪೋಷಿಸೋಣ. ಇನ್ನಷ್ಟು ನಮ್ಮ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಎಲ್ಲ ಬೆಳೀಲಿ, ಇದು ಇಡೀ ಪ್ರಪಂಚಾದ್ಯಂತ ಹರಡಲಿ ಅಂತ ಆಶಿಸ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ತಾಯಿ.